ಎಲ್ಲರಿಗೂ ನಮಸ್ಕಾರ. p-world solution ಚಾನಲ್ಗೆ ಸ್ವಾಗತ. ranebennur ರೈತರಿಗೆ ಹಾಗೂ ಹೊಲಗಳಿಗೆ ವಿಶೇಷವಾಗಿ ಸೋಲಾರ್ ಕ್ಯಾಮ್ರಾವನ್ನು ತಯಾರಿಸಲಾಗಿದೆ. ಅತ್ಯಾಧುನಿಕ ತಂತ್ರಜ್ಞಾನ ಹಾಗೂ ಒಂದೇ ಕ್ಯಾಮ್ರಾದಲ್ಲಿ ಎರಡು ವ್ಯೂಸ್ಗಳು ಬರ್ತವೆ, 1+1, ಸೆಕೆಂಡ್ ಒನ್. ಇದು ಸೋಲಾರ್ ಪ್ಯಾನಲ್ಗಳು ಹಾಗೂ ಸೋಲಾರ್ ಕ್ಯಾಮ್ರಾ. ಈಗ ಒಂದೇ ಕ್ಯಾಮ್ರಾದಲ್ಲಿ ಇದು ಒಂದು ಕ್ಯಾಮ್ರಾ, ಇದು ಎರಡನೇ ಕ್ಯಾಮ್ರಾ. ಇದು ಒಂದು ಕ್ಯಾಮ್ರಾ ನಿಮಗೆ 360 ರೊಟೇಟ್ ಮಾಡ್ತತೆ. ಯಾರೇ ಬಂದರೆ ಅಲರ್ಟ್ ಮೆಸೇಜ್ ಹಾಕೋದು, ಆಮೇಲೆ ಸೈರನ್ನು, ನೈಟ್ ವ್ಯೂ ಸತಿಗೆ ಕಲರ್ ಕ್ಯಾಮ್ರಾ ಸಿಗುತ್ತೆ ನಿಮಗೆ. ಇದ್ರ ಬ್ಯಾಟ್ರಿ ಬ್ಯಾಕಪ್ ಚೆನ್ನಾಗಿದೆ ಕ್ಯಾಮ್ರಾ. ಸೊ ರೈತರಿಗೆ, ಮಲೆನಾಡು ಪ್ರದೇಶದವರಿಗೆ, ಅಡಿಕೆ ತೋಟಕ್ಕೆ ಹಾಗೂ ಇತರೆ ಎಲ್ಲ ತೋಟಗಳಿಗೂ ನೀವು ಹಾಕ್ಬೋದು ಇದನ್ನ. ಅದ್ರ ವ್ಯೂ ಹೇಗೆ ಬರುತ್ತೆ ಅಂತ ನಿಮಗೆ ಸ್ಕ್ರೀನ್ ಮುಖಾಂತರ ವಿಡಿಯೋ ಕಳಿಸ್ತಾ ಇದೆ ನೋಡಿ. ಇದು ಡೇ ವ್ಯೂ, ಬೆಳಗ್ಗೆ ನಿಮಗೆ ಹೇಗೆ ಕಾಣಿಸುತ್ತೆ ಅನ್ನೋದು ಒಂದು ಎರಡು ಕ್ಯಾಮ್ರಾದ ವ್ಯೂ ಅದು. ಯಾರೇ ಬಂದರೆ ನಿಮಗೆ ಅಲ್ಲಿ ಮೆಸೇಜ್ ಮಾಡುತ್ತೆ, ಅಲರ್ಟ್ ಮೆಸೇಜ್, ನೋಟಿಫಿಕೇಷನ್ ಎಲ್ಲ ಬರುತ್ತೆ. ಇದು ಸ್ಕ್ರೀನ್ ನೀವು ದೊಡ್ಡ ಸೈಜ್ ಮಾಡಿದಾಗ ಈ ಥರ ನಿಮಗೆ ಸ್ಕ್ರೀನ್ ದೊಡ್ಡ ಸೈಜ್ ಸಿಗುತ್ತೆ. ಅದರ 1 2 ಅಂತ ಆಪ್ಷನ್ ತೊಗೋಬೇಕು. ಇದು ನೈಟ್ ಮೋಡು, ಅಂದರೆ ರಾತ್ರಿ ಹೊತ್ತು ನಿಮಗೆ ಕ್ಯಾಮ್ರಾ ಯಾವ ಥರ ಕಾಣುತ್ತೆ ಕ್ಲಿಯರಿಟಿ ಅನ್ನೋದಕ್ಕೆ ಇದು ಒಂದು ನಿಮಗೆ ವ್ಯೂ ತೋರಿಸ್ತಾ ಇದ್ದೀನಿ. ಯಾವುದೇ ಕಂಪ್ನಿಯ ಯಾವುದೇ ಥರದ CC ಕ್ಯಾಮ್ರಾಗಳು ನಿಮಗೆ ಬೇಕಂದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಅಡ್ರೆಸ್ಸು RV Patil ಆಸ್ಪತ್ರೆ ಸರ್ಕಲ್, ಮೇಡ್ಲೇರಿ ರೋಡ್. ದರದಲ್ಲಿ ಸ್ಕೂಲು, ಕಾಲೇಜು ಹಾಗೂ ಆಫೀಸ್ಗಳಿಗೆ CC camera, biometric ಹಾಗೂ ಲ್ಯಾಪ್ಟಾಪ್ಗಳು ಹಾಗೂ ಕಂಪ್ಯೂಟರ್, ಇತರೆ IT ವರ್ಕ್ಗಳು ಏನೇ ಬೇಕಂದ್ರೂ ನಮ್ಮನ್ನು ನೀವು ಸಂಪರ್ಕಿಸಬಹುದು. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.